ಧರ್ಮಸ್ಥಳ ಅಂದರೆ ಧರ್ಮದ ಸ್ಥಳ. ಇಲ್ಲಿ ಅಧರ್ಮದ ಬಗ್ಗೆ ಷಡ್ಯಂತ್ರಗಳು ಎದ್ದಿದ್ದಾವೆ ಬಿಟ್ಟರೆ ಇದು ಹಿಂದೂ ಧರ್ಮ ಧರ್ಮೀಯರ ಮೇಲೆ ಇರೋಂಥ ಒಂದು ಭಾವನೆಯ ಮೇಲೆ ಧಕ್ಕೆ ಮಾಡುವಂಥ ಒಂದು ಷಡ್ಯಂತ್ರ ಅಷ್ಟು ಬಿಟ್ಟರೆ, ಅದೊಬ್ಬ ಮಾಸ್ಕ್ ಮ್ಯಾನ್ ಅನ್ನೋ ವ್ಯಕ್ತಿ ಬರ್ತಾನೆ, ಒಂದಾಯಿತು ಎರಡಾಯಿತು, ದಿನ ಸೀರಿಯಲ್ ಥರ ಹದಿಮೂರು ಸಿಗೋವರೆಗೂ ಯಾವ ಅವಶೇಷನೂ ಸಿಗದೇ ಇದ್ರೂ ನಾಳೆ ಸಿಗ್ಬೋದು ನಾಳೆ ಸಿಗ್ಬೋದು ಅಂತಾರೆ. ಅದಾದಮೇಲೆ ಆ ಮಾಸ್ಕ್ ಮ್ಯಾನ್ ಎಲ್ಲಿ ಹೋಗ್ತಾನೆ? ಅದೊಂದು ಕ್ವೆಶನ್ ಮಾರ್ಕ್. ಅವ್ರಿಗೆ ವಶಕ್ಕೆ ತೊಗೊಳಕ್ಕೆ ಹದಿಮೂರು ತೆಗೆದಾಗೋರು ಹದಿಮೂರು ಜಾಗಗಳು ಸ್ಪಾಟ್ನ ತೆಗೆಯೋವರೆಗೂ ಒಂದು ಎಪಿಸೋಡ್ ಥರ ಅದು ಮುಗಿಯೋವರೆಗೂ ಏನೂ ಆಗಲಿಲ್ಲ. ಅದಾದ ನಂತರ ಇವರು ಅವ್ರನ್ನ ವಶಕ್ಕೆ ತೊಗೊತಾರೆ. ಅಂದರೆ ಏನು ನಡೀತದೆ? ಅದಾದಮೇಲೆ ಎಲ್ಲಿ ಹೋಗ್ತಿದ್ದ ಅವನು? ದಿನ ಮಾಸ್ಕ್ ಹಾಕೊಂಡು ಬರೋನು, ಅದಾದಮೇಲೆ ಎಲ್ಲಿ ಹೋಗ್ತಿದ್ದ ಅನ್ನೋದೊಂದು ಪ್ರಶ್ನೆ. ಅದೇ ರೀತಿಲಿ ಇಡೀ ಸರ್ಕಾರದ ವ್ಯವಸ್ಥೆ, ಒಬ್ಬ ಅನಾಮಧೇಯ ವ್ಯಕ್ತಿ ಒಬ್ಬ ಬಂದು ನಿಂತ್ಕೊಂಡು ಮಾಸ್ಕ್ ಹಾಕೊಂಬಂದು ನಾನು ಇಲ್ಲಿದ್ದೀನಿ ಅಲ್ಲಿದ್ದೀನಿ ಅಂದ್ರೆ ಅದನ್ನೆಲ್ಲ ಒಪ್ತಾರೆ ಅಂತಂದರೆ ಸರ್ಕಾರ ಏನು ಮಾಡಕ್ಕೆ ಹೊರಟಿದೆ ಅನ್ನೋಂಥದ್ದು. ಮತ್ತು ಮಾನ್ಯ ಮುಖ್ಯಮಂತ್ರಿಗಳೇ ಸಹ ಧರ್ಮಸ್ಥಳದಲ್ಲಿ ಬಂದು ದರ್ಶನವನ್ನು ಪಡೆದು ಇಲ್ಲಿಯ ಶಾಂತಿವನದಲ್ಲೇ ಇದ್ದು ಚಿಕಿತ್ಸೆಯನ್ನು ಪಡೆದೋಗಿರ್ತಕ್ಕಂಥದ್ದು ಕೆಲವು ವರ್ಷಗಳ ಹಿಂದೆ ತಮಗೆಲ್ಲರಿಗೂ ಗಮನಕ್ಕೆ ಬಂದಿರೋವಂಥದ್ದು. ಹಾಗಾಗಿ ಈಗ ಯಾಕೆ ಈ ಹೊಸ ವಿಶೇಷ ಯೋಚನೆಗಳು ಬರ್ತಾ ಇದೆ, ಇಲ್ಲಿ ಧರ್ಮ ಇರೋದು ಎಷ್ಟು ಸತ್ಯ ಇದೆ ಅಂತಂದರೆ, ಇವತ್ತು ಲಕ್ಷೋಪಲಕ್ಷ ಜನ ಸ್ವಾಮಿ ಮಂಜುನಾಥನಲ್ಲಿ ಮತ್ತು ಅಣ್ಣಪ್ಪ ಸ್ವಾಮಿಯಲ್ಲಿ ನಂಬಿರೋರು ಅವರ ಬದುಕಲ್ಲಿ ಶ್ರೇಯೋಭಿವೃದ್ಧಿಯನ್ನು ಕಂಡಿರುವಂಥದ್ದು ಅದೇ ಧರ್ಮದ ಸಾಕ್ಷಿ. ಸಾವಿರಾರು ಜನ ಇವತ್ತು ಬಂದು ಇಲ್ಲಿ ಅನ್ನದಾಸೋಹವನ್ನು ಪಡಿತಾ ಇದ್ದಾರೆ. ಮತ್ತು ಇಲ್ಲಿ ಈ ಸಂಸ್ಥೆಯ ಹಲವಾರು ಯೋಜನೆಗಳು ಏನಿದ್ದಾವೆ, ಕೆರೆ ಕಟ್ಟೆಗಳು ಏನು ಸರ್ಕಾರ ಮಾಡಬೇಕಾಗಿತ್ತು ಅಂತ ಹಲವಾರು ಕಾರ್ಯಗಳು ಇವತ್ತು ಸ್ಮಶಾನಗಳಿರ್ಬೋದು, ದೇವಾಲಯಗಳಿರ್ಬೋದು, ಕೆರೆಗಳ ಪುನಶ್ಚೇತನ ಇರ್ಬೋದು, ಇದು ಇವತ್ತು ಧರ್ಮಸ್ಥಳದ ಸಹಯೋಗದಿಂದ ನಡೀತಿರೋಂಥದ್ದು ಪ್ರಾಯಶಃ ನಮಗೆಲ್ಲರಿಗೂ ಹೆಮ್ಮೆ ಆಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಇವತ್ತು ಧರ್ಮಾಭಿಮಾನಿಗಳಾಗಿ ಹಿಂದೂಗಳಾಗಿ ಒಂದು ಧರ್ಮ ಜಾಗೃತ ಸಮಾವೇಶಕ್ಕೆ ಸ್ವಾಮಿ ಅಂಜ ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿಯ ದರ್ಶನವನ್ನು ಪಡೆದು ನಾವು ಈ ಸಮಾವೇಶಕ್ಕೆ ತೆರಳಲು ಇಲ್ಲೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ಬಂದಿದ್ದೇವೆ. ಅದು ಕೂತಿಗೆ ಸ ಅವರು ಇಲ್ಲ ನಿರ್ಣಯ ತಗೋಬೇಕಿತ್ತು, ಅವರು ನಾವು ಜೊತೆ ಏನು ಒಂದು ನಿರ್ಣಯನೇ ಇಲ್ಲ ಅವರಲ್ಲಿ. ಏನಾಗ್ತಾ ಇದೆ ಅನ್ನೋದನ್ನ ತೆರೆ ಮೇಲೆ ನಿಂತು ಸುಮ್ಮನೆ ನೋಡ್ತಾ ಇರೋದು ಅಂತಂದರೆ ಅದು ಪ್ರತ್ಯಕ್ಷ ಅಲ್ಲ, ಪರೋಕ್ಷವಾಗಿ ಸಹಕಾರ ಕೊಟ್ಟಂತೆ. ಹಾಗಾಗಿ ಜನರು ನಾನು ಹೆಚ್ಚು ವಿಷಯ ಮಾಡೋಕೆ ಹೋಗೋದಿಲ್ಲ. ಅಣ್ಣ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇಲ್ಲೇ ಇದ್ದಾರೆ, ಎಲ್ಲವೂ ಅವ್ರು ನೋಡ್ತಾರೆ. ಎನ್ ಐ ತನಿಖೆ ಯಾಕೆ ಬೇಕು ಅಂತಂದರೆ, ಇದು ಇದೇ ಎಸ್ ಐ ಟಿ ಅಂತಂದರೆ ಸ್ಪೆಷಲ್ ಇನ್ವೆಸ್ಟಿಗೇಟಿವ್ ಟೀಮ್. ಇದು ಯಾವತ್ತೂ ಒಂದು ಟೀಮ್ನ ಇಲ್ಲೇ ಸರ್ಕಾರ ರಚನೆ ಮಾಡುವಂಥದ್ದು ಮತ್ತು ವ್ಯಾಪ್ತಿ ಅವ್ರಿಗೆ ಕಷ್ಟ ಇದೆ. ನ್ಯಾಷನಲ್ ಇನ್ವೆಸ್ಟಿಗೇಟಿವ್ ಏಜೆನ್ಸಿಲಿ ಏನಾಗುತ್ತೆ, ರಾಷ್ಟ್ರ ವ್ಯಾಪ್ತಿಯಲ್ಲಿ ಯಾರೂ ಇಂಥ ಹಿಂದೂ ಧರ್ಮದ ಒಂದು ಅಸ್ಮಿತೆ ಮೇಲೆ ಒಂದು ಭಾವನೆಯನ್ನು ಅಥವಾ ಅದ್ರ ಮೇಲೆ ಬ ಒತ್ತಡವನ್ನು ತರುವಂಥ ಅವಕಾಶ ಆಗಲ್ಲ. ಹಾಗಾಗಿ ಪಾರದರ್ಶಕ ತನಿಖೆ ಆಗಲಿ ಅನ್ನೋಂಥದ್ದು ನಮಗೆ ಯಾರಿಗೆ ಅವ್ರ ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕು. ಆದರೆ ಇದಕ್ಕೆ ಧರ್ಮದ ಲೇಪನವನ್ನು ಮಾಡಿ ಅವ್ರಿಗೆ ಆ ಧರ್ಮದ ಭಾವನೆಯನ್ನು ನಮ್ಮ ಹಿಂದೂಗಳ ಮಧ್ಯೆ ಇರುವಂಥದ್ದನ್ನ ಭಾವನೆಗೆ ಧಕ್ಕೆ ಬರುವಂಥದ್ದು ಆಗಬಾರ್ದು. ಇದು ನಮ್ಮ ಆಗ್ರಹ. ಇದರಲ್ಲಿ ರಾಜಕಾರಣದ ಲಾ ಇದರಲ್ಲಿ ರಾಜಕಾರಣದ ಲಾಭ ಆಗಿದ್ದಾದರೆ ಪ್ರಾಯಶಃ ಬರ್ತಿರ್ತಕ್ಕಂಥ ಎಲ್ಲ ಪಾದಯಾತ್ರೆಗಳು ಇವತ್ತು ನೀವು ನೋಡಿರ್ಬೋದು, ಯಾರು ಇಲ್ಲಿ ಬಂದಂಥವ್ರು ಇಲ್ಲೊಂದು ಇವತ್ತೇನು ಚುನಾವಣೆ ಮುಂದೆ ಇಟ್ಕೊಂಡು ಮಾಡಿರೋಂಥದ್ದಲ್ಲ. ಆದರೆ ನಮ್ಮ ಹಿಂದೂಗಳ ಭಾವನೆಗೆ ವ್ಯತ್ಯಾಸ ಆಗಿರೋ ಕಾರಣಕ್ಕಾಗಿ ನಾವೆಲ್ಲ ಹಿಂದೂ ಧರ್ಮೀಯರು ಇಲ್ಲಿ ಧಾವಿಸಿ ನಾವೆಲ್ಲರೂ ಹಿಂದೂ ಹಿಂದೂ ಧರ್ಮದವರು ಒಗ್ಗಟ್ಟಿನಿಂದ ಇದ್ದೇವೆ ಅನ್ನೋದಕ್ಕೆ ಬಿಟ್ಟರೆ ಇದರಲ್ಲಿ ಯಾವುದೋ ರಾಜಕಾರಣದ ಲಾಭ ಇಲ್ಲ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.